ಎಲ್ರಿಗೂ ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವರ್ಷ ಸಬ್ಸಿಡಿ ವಿಚಾರದಲ್ಲಿ ಗೌರ್ಮೆಂಟಿಂದ, ಸರ್ಕಾರದಿಂದ 90% ಸಬ್ಸಿಡಿ ಮಾಡಿದ್ದಾರೆ. ಇಲ್ಲಿವರೆಗೂ ಯಾರಾದರೂ ಇನ್ನೂ ತೊಗೊಂಡಿಲ್ಲ ಸಬ್ಸಿಡಿ ಅಂತಂತಂದರೆ, ದಯವಿಟ್ಟು ಎಲ್ಲರೂ ಬನ್ನಿ. ನಿಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಸರ್ಕಾರದಿಂದ ಏನು ಬರುವಂಥ ಸವಲತ್ತಿದೆ ತರಿಸೋ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ. ಎಲ್ರಿಗೂ ನಮಸ್ಕಾರ.
ಸಮಸ್ತ ನಾಗರಿಕರಿಗೆ ಹಾಗೂ ರೈತರಿಗೆ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು.
ಇದು ISI ಪ್ರೊಡಕ್ಷನ್. ಇದು ವೈಟ್ ಏನಿದೆ ಕಂಪ್ಲೀಟ್ LNDP ಇದು.
ಶುಭ ಕೋರುವವರು ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್, ಪಾವಗಡ ರಸ್ತೆ, ಚಳ್ಳಕೆರೆ.
ಇದರಿಂದ ಮಾಡಿದ್ರೆ ಪೂರ ಒರಿಜಿನಲ್ ಸಿಗುತ್ತೆ. ನೋಡಿ, ಮುತ್ತಿನ ಮಣಿ ಇದ್ದಂಗೆ ಐತೆ ನೋಡಿ.
ರೈತರಿಗೆ ಸಂತಸದ ಸುದ್ದಿ, ನಿಮ್ಮ ಹಳೆಯ ಲ್ಯಾಟ್ರಲ್ ಅನ್ನ ತೆಗೆದುಕೊಳ್ಳಲಾಗುವುದು.
ಹೌದೌದು ಹೌದು ಹೌದೌದು. ಹ್ಞೂ.
ಇಲ್ಲಿ ಬನ್ನಿ, ಇಲ್ಲಿ ಚೆನ್ನಾಗಿದೆ.
ಚಳ್ಳಕೆರೆ ನಗರದಲ್ಲಿ ಪ್ರಪ್ರಥಮ ಬಾರಿಗೆ plastic granule making machine lateral ತಂದು ಹೊಸ ಲ್ಯಾಟ್ರಲ್ ತೆಗೆದುಕೊಂಡು ಹೋಗಿ ಅತ್ಯುತ್ತಮ ಬೆಳೆ ಮತ್ತು ಇಳುವರಿ ತೆಗೆಯಿರಿ, ಲಾಭ ಪಡೆಯಿರಿ.
ಇಲ್ಲಿಂದ ಸಕ್ಕಾಗತ್ತೆ, ಇಲ್ಲಿಂದ ಸಕ್ಕಾಗ್ಬಿಟ್ಟು ಈ ಥರ ಕಂಪ್ಲೀಟ್ ಪ್ರೊಡಕ್ಷನ್ ಬರುತ್ತೆ. ಇದೆಲ್ಲ ಏನಿದೆ, ಇದು ISI ಅಂತ ಬರುತ್ತೆ.
ಹನಿ ನೀರಾವರಿ ಅಳವಡಿಸಲಾಗುವುದರಿಂದ ಕಾರ್ಮಿಕರ ವೆಚ್ಚ ಹಾಗೂ ನೀರನ್ನ ಉಳಿತಾಯ
ಇದು ಎಲ್ಲ ಓನರ್ ಬಂದ್ಬಿಟ್ಟು ಅಂಬಾನಿ,
ಅಂಬಾನಿ.
ಮಾಡುವ ಜೊತೆಗೆ ಸುಲಭವಾಗಿ
ಓಹೋ.
ಭಾರತದ ನಂಬರ್ 1 ಸಾಹುಕಾರರ.
ಅಳವಡಿಸಿಕೊಳ್ಳಬಹುದಾಗಿದೆ. ಒಂದು ಜಮೀನಿನಿಂದ ಮತ್ತೊಂದು
ಹಾಂ, ಅದೇ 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 ಎಲ್ಲ ಅವ್ರದ್ದೇ.
ಹಾಂ, ಈಗ ಇದರಲ್ಲಿ ಒಂದು ಇದೇನಿದೆ 100 ಪೀಸ್ ಅಂತ ಬಿದ್ದರೆ ಬರೀ 2 ಪೀಸ್ ಇಂಥದ್ದು ಆಗಿಬಿಟ್ರೆ ಫುಲ್ ಬ್ಲ್ಯಾಕ್ ಆಗೋಗ್ತದೆ.
ಜಮೀನಿಗೆ ಸುಲಭವಾಗಿ ಸ್ಥಳಾಂತರಿಸಬಹುದಾಗಿದೆ. ನಮ್ಮಲ್ಲಿ ಹನಿ ನೀರಾವರಿ ಪದ್ಧತಿ ಅಳವಡಿಸಲು ಐಎಸ್ಐ ಮಾರ್ಕ್ ಹೊಂದಿದೆ. ಗುಣಮಟ್ಟದ ಸಾಮಗ್ರಿಗಳು ದೊರೆಯುತ್ತವೆ.
ಹಾಂ ಹಾಂ ಹಾಂ, ಬ್ಲ್ಯಾಕ್ ಕಲರ್ ಬರೋದು.
ಹೆಚ್ಚಿನ ಮಾಹಿತಿಗಾಗಿ
ಹಾಂ, ಒಂದು ಪಿಂಕ್ ಅಥವಾ ಒಂದು
ಹಾಂ.
ಸಂಪರ್ಕಿಸಬೇಕು ಸತ್ಯನಾರಾಯಣ ಮಾಲೀಕರು, ಶ್ರೀ ಸತ್ಯನಾರಾಯಣ ಸ್ವಾಮಿ ಇರಿಗೇಷನ್, ಪಾವಗಡ ರಸ್ತೆ, ಚಳ್ಳಕೆರೆ.
100 ಗ್ರಾಮ್ ಹಾಕಿದ್ರೆ ಸಾಕು, ಇಡೀ ಲ್ಯಾಟ್ರಲ್ಲಿ ಫುಲ್ ಬ್ಲ್ಯಾಕ್ ಆಗಿಬಿಡುತ್ತೆ.
ಮೊಬೈಲ್ ಸಂಖ್ಯೆ 9945279456, 7829049326, 9980262441 ಸಂಪರ್ಕಿಸಲು ಕೋರಿದೆ.
ತೆಗಿ ತೆಗಿ ತೆಗಿ.